ನಾನು ಹೇಳೋದೇನಪ್ಪ ಅಂದ್ರೆ, ಮೀಸಲಾತಿ ಹೋರಾಟದಲ್ಲಿ ಧುಮುಕಿರ್ತಕ್ಕಂಥ ನಾಯಕರುಗಳನ್ನ ಈ ರೀತಿಯಾಗಿ ಷಡ್ಯಂತ್ರ ಮೂಲಕವಾಗಿ ಅವ್ರನ್ನ ಕುಗ್ಗಿಸುವಂತ ಟೀಕೆ ಟಿಪ್ಪಣಿಗಳನ್ನು ಇವತ್ತು ಮಾಧ್ಯಮದಲ್ಲಿ ನೋಡಿದಾಗ ನಮ್ಮ ಜನರಿಗೆ ಏನ್ ತಪ್ಪು ಸಂದೇಶ ಇದೆಯಪ್ಪ ಅಂದ್ರೆ, ಇಷ್ಟೆಲ್ಲ ನಡೀತಾ ಇದ್ರು ಸಹ ಬಿಜೆಪಿ ವರಿಷ್ಠರ ಮೌನ ನಡೆ, ಬಿಜೆಪಿ ವರಿಷ್ಠರ ನಿರ್ಲಕ್ಷ್ಯ ಏನ್ ಕಾರಣ ಇದಕ್ಕೆ ಅಂತೇಳಿ ಎಲ್ಲರೂ ಪ್ರಶ್ನೆ ಮಾಡಕತ್ತಾರೆ. ಆ ಉದ್ದೇಶಕ್ಕೋಸ್ಕರ ಕೂಡಲೇ ಅವರ ಪಕ್ಷದ ರಾಷ್ಟ್ರಾಧ್ಯಕ್ಷ ಆಗಿರ್ತಕ್ಕಂಥ JP Nadda ಅವರು ಅವರನ್ನ ಕರೆಸಿ ಮಾತುಕತೆ ಮಾಡಿ ಅವರ ಈ ಅಸಮಾಧಾನಕ್ಕೆ, ಅವರ ಈ ನೋವಿಗೆ ಕಾರಣ ಎನ್ನುವುದನ್ನ ಪತ್ತೆ ಹಚ್ಚಿ ಆ ಮೂಲಕ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಭಾರತೀಯ ಜನತಾ ಪಕ್ಷದ ನಾಯಕರು ಅಷ್ಟೇ ಅಲ್ಲ, ಇವತ್ತು ನಮ್ಮ ಮೀಸಲಾತಿ ಹೋರಾಟ ಮುಂಚೂಣಿಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ನಾಯಕರಿಗೂ ಸಚಿವ ಸ್ಥಾನ ಸಿಗದೆ ಇರ್ತಕ್ಕಂಥದ್ದು ನಮ್ಮ ಮಂದಿ ನೋವಾಗಿದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತರು ತಿಳ್ಕೊಂಡು ರಾಷ್ಟ್ರ ಮಟ್ಟದ ಸಮಾಜ ನಾಯಕರಿಗೆ ಯಾರಿಗೇ ಆಗಿರ್ಲಿ ಅವ್ರಿಗೆ ಅನ್ಯಾಯವಾದಾಗ ಅವ್ರ ಜೊತೆಗೆ ನಿಲ್ಲುವಂತದ್ದು, ಅವರ ಬೆಳವಣಿಗೆಗೆ ಶಕ್ತಿ ತುಂಬುವಂತ ಕೆಲಸವನ್ನ ಶ್ರೀಪೀಠ ಮಾಡ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವ್ದಾರ ಕುತಂತ್ರಗಳ ಮಾತನ್ನು ಕೇಳಿ ಅವರ ತೇಜೋವಧೆ ಮಾಡುವಂತ ಅವರ ಹತ್ಯಕ್ಕೊಂದು ಪ್ರಯತ್ನ ಮಾಡಿದ್ರೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಈ ಸಮಾಜ ಆಯಾ ಪಕ್ಷಗಳ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನಗೊಳ್ಳುವ ಸಾಧ್ಯತೆ ಇದೆ ಎನ್ನುವಂತ ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂತ ಅವಕಾಶ ಕೊಡ್ಲಾರ್ದನೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗೋಕ್ಕಿಂತ ಪೂರ್ವದಲ್ಲಿ ಎಚ್ಚೆತ್ಕೊಂಡು ಬಸವನಗೌಡರನ್ನ ಕರೆಸಿ ಮುಕ್ತವಾಗಿರ್ತ ಮಾತುಕತೆ ಮಾಡಿ ಅದು ಸಂಧಾನದ ಮುಖಾಂತರವಾಗಿ ಬಗೆಹರಿಸ್ತಾರೋ ಅಥವಾ ಆ ಪರಸ್ಪರ ಕುಳಿತು ಬಗೆಹರಿಸ್ತಾರೋ ಗೊತ್ತಿಲ್ಲ, ಸಮಾಜಕ್ಕೆ ಹೋಗಿರುವ ಸಂದೇಶವನ್ನ ಸರಿಪಡಿಸಿ ಈ ಮೂಲಕವಾಗಿ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತಿಳಿಗೊಳಿಸುವ ಪ್ರಯತ್ನವನ್ನ ಸಂಬಂಧಪಟ್ಟ ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ನಡ್ಡಾ ಅವರು ಮಾಡಬೇಕು ಅಂತೇಳಿ ಎಲ್ಲಾ ಪದಾಧಿಕಾರಿಗಳ ಪರವಾಗಿ ಈ ಒಂದು ಮಾಧ್ಯಮ ಮೂಲಕ ನಾನು ಒತ್ತಾಯ ಮಾಡ್ತೀನಿ.